Hello friends, welcome back to Ranjupooja Tech in Kannada channel. ನನ್ನ ಇವತ್ತಿನ ಟಾಪಿಕ್ ಏನು ಅಂತಂದರೆ, ನಿಮ್ಮದು ಗೃಹಲಕ್ಷ್ಮಿ 6ನೇ ಕಂತಿನ ಹಣಕ್ಕೋಸ್ಕರ ಕಾಯ್ತಿದ್ದೀರಾ. ಹಾಗಾದರೆ ನೀವು ಈ ಒಂದು ಕೆಲಸ ಮಾಡಲಿಲ್ಲ ಅಂತಂದರೆ ಖಂಡಿತವಾಗ್ಲೂ ಈ ಒಂದು ಹಣನ ಪಡ್ಕೊಳ್ಳೋದಕ್ಕಾಗಲ್ಲ. ಅದೇನು ಅಂತ ನೋಡೋದಾದರೆ, ನೀವು NPCIನ ಕಡ್ಡಾಯವಾಗಿ ಮಾಡಿಸ್ಬೇಕಾಗುತ್ತೆ ಈ ಒಂದು 6ನೇ ಕಂತಿನ ಹಣ ಪಡೆಯೋದಕ್ಕೆ. ಆ NPCI ಅಂದರೆ ಏನು, ಅದನ್ನ ಯಾರೆಲ್ಲ ಮಾಡಿಸ್ಬೇಕು, ಹಾಗೆ ಹಣ ಬಂದಿರೋರು ಮಾಡಿಸ್ಬೇಕು ಅಥವಾ ಇನ್ನೂ ಹಣ ಯಾರು ಜಮಾ ಆಗಿಲ್ವಲ್ಲ ಅವರು ಮಾಡಿಸ್ಬೇಕು ಅನ್ನೋ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ನೋಡೋದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ದೀರಾ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡೋ ಸಬ್ಸ್ಕ್ರೈಬಿಂದ ನಮಗೆ ಇನ್ನೂ ಹೆಚ್ಚಿನ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶ್ನಲ್ ಆಗಿ ಸಿಗುತ್ತೆ. ಈಗ ವಿಡಿಯೋ ಶುರು ಮಾಡೋಣ ಬನ್ನಿ. ನಾನು ಆಗಲೇ ಹೇಳ್ದಾಗೆ NPCIನ ನೀವು ಮಾಡಿಸ್ಬೇಕು ಅಂತ ಹೇಳಿದ್ನಲ್ಲ, ಈ ಒಂದು NPCI ಅಂದರೆ ಏನು, ಹಾಗೆ ಯಾರು ಮಾಡಿಸ್ಬೇಕು ಅಂತ ನೋಡೋದಾದರೆ, ನೀವು 3ನೇ ಕಂತಿನ ಹಣ, 4ನೇ ಕಂತಿನ ಹಣ ಪಡ್ಕೊಂಡಿದ್ದು 5ನೇ ಕಂತಿನ ಹಣನ ಬಂದಿಲ್ಲ, ಹಾಗೆ 6ನೇ ಕಂತಿನ ಹಣನೂ ಬರುತ್ತಾ ಇಲ್ವೋ ಅಂತ ಡೌಟಲ್ಲಿ ಇರ್ತೀರ. ಅಂಥವ್ರು ಈ ಒಂದು NPCIನ ಮಾಡಿಸೋ ಹಾಗಿಲ್ಲ. ಯಾಕಂದರೆ ನಿಮ್ದು ಆಲ್ರೆಡಿ 2 ಕಂತಿನ ಹಣ ಬಂದಿದೆ, 3ನೇ ಕಂತಿನ ಹಣ ಬಂದಿರುತ್ತೆ ಆಲ್ರೆಡಿ. ಅದು ಟೆಕ್ನಿಕಲ್ ಇಶ್ಯೂ ಆಗಿ ಇನ್ನೊಂದು ನೆಕ್ಸ್ಟ್ ಕಂತಿನ ಹಣನ ನಿಮ್ಗೆ ಪಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅದನ್ನು ನಿಮ್ಗೆ ಸರ್ಕಾರದಿಂದ ಕೊಡ್ತಾರೆ, ಒಟ್ಟಿಗೆ ಹಾಕ್ತಾರೆ ಆ ಹಣನೂ ಕೂಡ. ಹಾಗೆ NPCIನ ಯಾರು ಮಾಡಿಸ್ಬೇಕು ಅಂತ ಅಂದರೆ, ಇನ್ನೂ 1ನೇ ಕಂತಿನ ಹಣನೂ ಬಂದಿರಲ್ಲ, ಯಾರು ಇನ್ನೂ ತೊಗೊಂಡೇ ಇರಲ್ಲ ನೋಡಿ ಗೃಹಲಕ್ಷ್ಮಿ ಹಣನ, ಅಂಥವ್ರು ಈ ಒಂದು NPCIನ ಮಾಡಿಸ್ಬೇಕಾಗುತ್ತೆ. ಹಾಗೆ ನಮ್ಮದು ಗೃಹಲಕ್ಷ್ಮಿ ಹಣ ಒಂದು ಕಂತಿಂದು ಬಂದಿಲ್ಲ, ಹಾಗಾದರೆ ನಮಗೆ ರೇಷನ್ ಅಮೌಂಟ್ ಬಂದಿದೆ ಅಂತ ಅನ್ನೋರು ಏನು ಮಾಡಬೇಕು ಅಂತಂದರೆ, ಅವ್ರದ್ದು ಸ್ಟೇಟಸ್ ಎಲ್ಲ ಅಪ್ರೂವ್ಡ್ ಅಂತ ತೋರಿಸಿರುತ್ತೆ ಗೃಹಲಕ್ಷ್ಮಿ 6ನೇ ಕಂತಿನ ಹಣ. ಆದರೆ ನಾವು ರೇಷನ್ ಅಮೌಂಟ್ನ ಪಡ್ಕೋತಿದ್ದೀವಿ, ಈ ಒಂದು ಹಣ ಏನಕ್ಕೆ ಬಂದಿಲ್ಲ, ಸ್ಟೇಟಸ್ ಎಲ್ಲ ಕರೆಕ್ಟಾಗಿದೆ, ಅಪ್ರೂವ್ಡ್ ಅಂತ ತೋರಿಸ್ತಿದೆ ಅಂತ ಅನ್ನೋರು NPCIನ ಮಾಡಿಸೋ ಹಾಗಿಲ್ಲ. ಅವರು ಕೂಡ ಅಷ್ಟೇ, ನಿಮಗೆ ಟೆಕ್ನಿಕಲ್ ಇಶ್ಯೂಯಿಂದ ಕೊಟ್ಟಿರಲ್ಲ, ಹಾಗೆ ಏನೋ ಪ್ರಾಬ್ಲಮಿಂದ ಕೊಟ್ಟಿರಲ್ಲ ಅಷ್ಟೇ. ಅದು ಕೂಡ ನಿಮಗೆ ನೆಕ್ಸ್ಟು ಕೊಡ್ತಾರೆ. ಇನ್ನು ನಿಮ್ಗೆ ರೇಷನ್ ಹಣನೂ ಬಂದಿಲ್ಲ, ಹಾಗೆ ನಿಮಗೆ ಈ ಒಂದು ಗೃಹಲಕ್ಷ್ಮಿ ಹಣನೂ ನಿಮಗೆ ಅಪ್ರೂವ್ಡ್ ಅಂತ ತೋರಿಸಿದ್ರು ಬಂದಿಲ್ಲ ಅಂತ ಅಂದರೆ ನೀವು NPCIನ ಮಾಡಿಸ್ಬೇಕಾಗುತ್ತೆ. ಆ NPCI ಅಂದರೆ ಏನು ಅಂತಂದರೆ, ನಿಮ್ಮದೊಂದು ಪಾಸ್ಬುಕ್ ಇರುತ್ತೆ ನೋಡಿ, ಅದ್ರ ಪಾಸ್ಬುಕ್ ಜೊತೆ ನಿಮ್ಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸೋದೇ NPCI ಅಂತಾರೆ. ಈಗ ರೇಷನ್ ಕಾರ್ಡ್ಗೆಲ್ಲ ಹೇಗೆ eKYC ಮಾಡಿಸ್ಬೇಕು ಅಂತ ಅಂತಿದ್ರು ನೋಡಿ, ಅದೇ ರೀತಿಯಾಗಿ ನೀವು ಗೃಹಲಕ್ಷ್ಮಿ ಯೋಜನೆಗೂ ಕೂಡ ಅಷ್ಟೇ ನಿಮ್ಮದು ಪಾಸ್ಬುಕ್ನ ಆಧಾರ್ ಕಾರ್ಡ್ ಜೊತೆ ಲಿಂಕ್ ಮಾಡಿಸೋದೇ NPCI ಅಂತಾರೆ. ಈ ರೀತಿಯಾಗಿ ಮಾಡಿಸೋದ್ರಿಂದ ನೀವು ಹಣನ ಪಡ್ಕೋಬೋದು. ಇನ್ನೂ ಹಣನ ಪಡ್ಕೊಂಡಿಲ್ಲ ಯಾರು ಒಂದು ಕಂತಿನ ಹಣನ ಅಂತ ಅನ್ನೋರು ಈ ಒಂದು NPCIನ ಕಡ್ಡಾಯವಾಗಿ ಮಾಡಿಸ್ಬೇಕಾಗುತ್ತೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾವು ಹಾಕೋ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. Thank you.